ಹಲವಾರು ಪ್ರಾಡಕ್ಟ್ಗಳನ್ನು ಹಲವಾರು ಜನ ಈಗಂತೂ ಮೊಬೈಲಲ್ಲಿ ಪಿಕ್ ಮಾಡೋದು, ಐಟಮ್ ಅನ್ನು purchase ಮಾಡೋದು, ಹೋಗಿ ತಗೊಳ್ಳೋಕ್ಕಿಂತ ಆನ್ಲೈನಲ್ಲಿ ತರಿಸೋದು ಬೆಟರ್ ಅಂತ ಎಷ್ಟೋ ಜನ ತಿಳ್ಕೊಂಡಿರ್ತಾರೆ. ಹಾಗಂತ ತರಿಸೋ ಐಟಮ್ಗಳೆಲ್ಲ ಸರಿ ಇರ್ತದಾ? ನಿಮಗೆಲ್ಲ ಸರಿ ಅನ್ಸಿದ್ಯಾ ಫ್ರೆಂಡ್ಸ್? ಈ ವಿಡಿಯೋದಲ್ಲಿ ನಾನು ಮೀಶೋದ ಒಂದು ಕಂಪನಿ ಬಗ್ಗೆ ಹೇಳಲಿಕ್ಕೆ ಬಂದಿದ್ದೇನೆ. ನಾನು ಮೀಶೋದ ಪ್ರಾಡಕ್ಟ್ ಅನ್ನ ತುಂಬಾ ಸುಮಾರು ತಗೊಂಡಿದ್ದೇನೆ, ಓಕೆನಾ? ಅಂದ್ರೆ ಎಲ್ಲ ಪ್ರಾಡಕ್ಟ್ ಸರಿ ಇದೆಯಾ ಅಂತ ಕೇಳಿದ್ರೆ,
ಎಸ್, ಹಾಯ್ ಗೈಸ್, ನಮಸ್ತೆ. ನಾ ಸಂಜನಾ, ಇದು sanjanascreations. Friends, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಮತ್ತೆ ಟೈಟಲ್ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್?
ನೀವು onlineshoping ಮಾಡ್ತೀರಾ ಅಲ್ವಾ? ಆಫ್ಲೈನ್ ಅಂತೂ ಮಾಡ್ತೀರಾ. ಯಾಕಂದ್ರೆ ಆಫ್ಲೈನ್ ಅಂತೂ ನಾವು ಡೈರೆಕ್ಟ್ ಆಗಿ ಪ್ರಾಡಕ್ಟ್ಗಳನ್ನು ನೋಡ್ತೀವಿ. ಸೊ ಆನ್ಲೈನಲ್ಲಿ purchase ಮಾಡುವಾಗ ನಮಗೆ ಪಿಕ್ಚರಲ್ಲಿ ಕಾಣ್ಬೋದು, ಮೊಬೈಲಲ್ಲಿ ಕಾಣ್ಬೋದು, ಬಟ್ ಒರಿಜಿನಲ್ ಹೇಗಿರ್ತದೆ ಅಂತ ನಮಗೆ ಗೊತ್ತಿರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಅಮೆಜಾನ್, ಫ್ಲಿಪ್ಕಾರ್ಟ್ ಅಥವಾ ಮೀಶೋ ಇಂಥ ಒಂದು ಕಂಪನಿಗಳಲ್ಲಿ ನಾವು ಹಲವಾರು ಪ್ರಾಡಕ್ಟ್ಗಳನ್ನು ಹಲವಾರು ಜನ ಈಗಂತೂ ಮೊಬೈಲಲ್ಲಿ ಪಿಕ್ ಮಾಡೋದು, ಐಟಮನ್ನು purchase ಮಾಡೋದು, ಹೋಗಿ ತಗೊಳ್ಳೋಕ್ಕಿಂತ ಆನ್ಲೈನಲ್ಲೇ ತರಿಸೋದು ಬೆಟರ್ ಅಂತ ಎಷ್ಟೋ ಜನ ತಿಳ್ಕೊಂಡಿರ್ತಾರೆ. ಹಾಗಂತ ತರಿಸೋ ಐಟಮ್ಗಳೆಲ್ಲ ಸರಿ ಇರ್ತದಾ? ನಿಮಗೆಲ್ಲ ಸರಿ ಅನ್ಸಿದ್ಯಾ ಫ್ರೆಂಡ್ಸ್? ಈ ವಿಡಿಯೋದಲ್ಲಿ ನಾನು
meshoocompanyಯ ಪ್ರಾಡಕ್ಟ್ಗಳ ಬಗ್ಗೆ ನಾನು ಹೇಳಲಿಕ್ಕೆ ಬಂದಿದ್ದೇನೆ. ಮತ್ತೆ ನಾನು ಹಲವಾರು ಪ್ರಾಡಕ್ಟ್ಗಳನ್ನು ತಗೊಂಡಿದ್ದೆ ಇಲ್ಲಿ.
ಓಕೆನಾ? ಅಂದ್ರೆ ಎಲ್ಲ ಪ್ರಾಡಕ್ಟು ಸರಿ ಇದೆಯಾ ಅಂತ ಕೇಳಿದ್ರೆ, ಮೈ ಲಕ್ಕಿಲಿ ಏನೋ ಗೊತ್ತಿಲ್ಲ, ನನಗೆ ಎಲ್ಲ ಪ್ರಾಡಕ್ಟ್ಗಳು ಸರಿ ಇದೆ. ನಿಜವಾಗ್ಲೂ ಹೇಳ್ತೀನಿ, ನಾನು ಒಂದಿಷ್ಟು ಪ್ರಾಡಕ್ಟ್ಗಳನ್ನು ಇಲ್ಲಿ ಇಟ್ಟಿದ್ದೀನಿ, ನಿಮಗೆ ಅವೆಲ್ಲ ಪ್ರಾಡಕ್ಟ್ಗಳನ್ನು ತೋರಿಸ್ತೀನಿ ಫ್ರೆಂಡ್ಸ್. ಎಲೆಕ್ಟ್ರಾನಿಕ್ ಐಟಮ್ ಇರ್ಬೋದು, ಬಟ್ಟೆಗಳಿರ್ಬೋದು, ಸುಮಾರು ಐಟಮ್ಗಳನ್ನು ತಗೊಂಡಿದ್ದೆ. ಈಗೆಲ್ಲ ಒಂದೊಂದಾಗಿ ನಾನು ತೋರಿಸ್ತೇನೆ ಹೇಗಿದೆ ಅನ್ನೋದು. ಮೀಶೋದಲ್ಲಿ ತಗೊಳ್ಳೋ ಪ್ರಾಡಕ್ಟ್ಗಳು ಅಷ್ಟೇನು ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಿದ್ರು. ಅವರವರ ಅಭಿಪ್ರಾಯ, ಬಟ್ ಅವರವರ ಬಂದ ಪ್ರಾಡಕ್ಟ್ಗಳು ಇರ್ಬೋದು. ಎಲ್ಲರಿಗೂ ಎಲ್ಲದೂ ಚೆನ್ನಾಗಿರ್ಬೇಕು ಅಂತೇನಿಲ್ಲ ಸ್ನೇಹಿತರೆ, ಅಲ್ವಾ? ಇನ್ಫ್ಯಾಕ್ಟ್ ನಾನು ಗಾರ್ಡನಿಂಗ್ ಮಾಡುವಾಗ ಡ್ರಿಪ್ ಇರಿಗೇಷನ್ ಎಸ್ ನೋಡಿ, ಈ ಥರ ಡ್ರಿಪ್ ಇರಿಗೇಷನ್ ಕೂಡ ತಗೊಂಡಿದ್ದೆ. ಅದು ನಾನು ಇದನ್ನು ವಿಡಿಯೋ ಮಾಡಿ ಹಾಕಿದ್ದೆ. ಬೇಸಿಗೆಯಲ್ಲಿ ಊರಿಗೆ ಎಲ್ಲಾದರೂ ಹೋದಾಗ ಗಿಡಗಳು ಒಣಗ್ತವೆ ಅಲ್ಲ, ನೀವು ವಿಡಿಯೋವನ್ನು ನೋಡಿಲ್ಲ ಹೇಳಿದ್ರೆ ಆ ವಿಡಿಯೋವನ್ನು ನೋಡಿ. ಇದು ಡ್ರಿಪ್ ಇರಿಗೇಷನ್ ಹೇಗೆ ಮಾಡೋದಂತ ಕೂಡ ನಾನು ಮಾಡಿದೆ. ಇದು ನನ್ನ ಯಾರು ನನ್ನ ಫ್ರೆಂಡ್ ಲೈಕ್ ಕಮೆಂಟ್ ಮಾಡಿದವರು ಹಾಕಿದ್ರು, ಇದು ಸುಮ್ಮನೆ ವೇಸ್ಟ್ ಪ್ರಾಡಕ್ಟು, ಏನು ಯೂಸ್ ಇಲ್ಲ ಅಂತ ಹೇಳಿ ಎಲ್ಲ ಹಾಕಿದ್ರು, ಪ್ರಾಡಕ್ಟ್ ಚೆನ್ನಾಗಿಲ್ಲ ಅಂತೇಳಿ. ಬೈ ಇದು ಗೊತ್ತಿಲ್ಲ, ಲಕ್ಕಿಲಿ ನನಗೆ ಈ ಪ್ರಾಡಕ್ಟು ಚೆನ್ನಾಗೇ ಇದೆ. ಬಟ್ ಏನು ಕೇಳಿದ್ರೆ ನನಗೆ ಈ ಪ್ರಾಡಕ್ಟ್ ಏನೂ ಯೂಸ್ ಇಲ್ಲ, ನಿಜವಾಗ್ಲೂ ಹೇಳ್ತೀನಿ. ಯಾಕಂದ್ರೆ ನನ್ನ ಪ್ಲ್ಯಾಂಟ್ ಎಲ್ಲ ಇಂಡೋರ್ ಪ್ಲ್ಯಾಂಟ್ ಅಲ್ಲ, ಮನೆಯಿಂದ ಹೊರಗೆ ಇಟ್ಟಿದ್ದೀನಿ ನಾನು, ಓಕೆನಾ? ಸೊ ನನಗೇನು ಕೇಳಿದ್ರೆ ಆ ದಾಸವಾಳ ಗಿಡಕ್ಕೆಲ್ಲ ಒಂದೊಂದು ದಿನಕ್ಕೆ ಓಕೆ, ಬಟ್ ನಾನು ಹೋದರೆ ಒಂದು ವಾರ 2 ವಾರ ಹೀಗೆ ಆಗ್ತದೆ. ಸೊ ಊರಿಗೆ ಹೋದರೆ ಒಂದು ವಾರ 2 ವಾರ ಆದರೆ ನನಗೆ ಅದಕ್ಕೆ ಬೇರೆಯವರಿಗೆ ನೀರು ಹಾಕಲಿಕ್ಕೆ ಹೇಳಿಯೇ ಹೋಗಬೇಕು ಹೊರತು ನನಗೆ ಇದರಲ್ಲಿ ಸಾಕಾಗೋಲ್ಲ. ಸೊ ನನಗೇನು ಈ ಪ್ರಾಡಕ್ಟ್ ಒಳ್ಳೆಯದೇ ಇದೆ, ಬಟ್ ನನಗೇನು ಅಷ್ಟೊಂದು ಉಪಯೋಗ ಇಲ್ಲ. ಬಟ್ ನಾನು ನೋಡಲಿಕ್ಕೆ ಅಂತಲೇ ತರಿಸಿದ್ದು, ಹೇಗಿದೆ ಅಂತ ನೋಡಲಿಕ್ಕೆ ಅಂತಲೇ ತರಿಸಿದ್ದು. ಎನಿವೆ ಈ ಪ್ರಾಡಕ್ಟ್ ಚೆನ್ನಾಗಿ ಇದೆ ಅಂತ ಹೇಳ್ತಾ ನಾನು ತಂದಿರೋ ಪ್ರಾಡಕ್ಟನ್ನು ತೋರಿಸ್ತೀನಿ. ಫ್ರೆಂಡ್ಸ್, ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ, ನಿಮ್ಮ ಸಪೋರ್ಟ್ ನನಗೆ ಯಾವತ್ತೂ ಇರಲಿ ಅಂತ ಭಾವಿಸ್ತೇನೆ. ಬನ್ನಿ ಈಗ ನಾವು ಒಂದೊಂದೇ ಪ್ರಾಡಕ್ಟನ್ನು ನೋಡ್ತಾ ಫ್ರೆಂಡ್ಸ್, ನನ್ನ ಫಸ್ಟ್ ಪ್ರಾಡಕ್ಟ್ ಒಂದು ಬಂದ್ಬಿಟ್ಟು ನೋಡಿ, ಐಬ್ರೋ ಟ್ರಿಮ್ಮರ್ ಅಥವಾ ಅಪ್ಪರ್ ಲಿಪ್ಸ್, ಲೈಕ್ ಈ ಒಂದು ಪೋರ್ಷನಲ್ಲಿ ನಿಮಗೆ ಅನ್ವಾಂಟೆಡ್ ಹೇರ್ಸ್ ಬಂದಿರುತ್ತೆ. ಸೊ ಆ ಒಂದು ಪ್ರಾಡಕ್ಟ್ ಇದು ಹೇರ್ ರಿಮೂವರ್ ಅಂತ ಹೇಳಿ. ಇದರಲ್ಲಿ ನೋಡೋಣ, ಅಲ್ಲಿ ಓಪನ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಈ ಥರ ಇರುತ್ತೆ.
This one 4 in 1 nose and eyebrow trimmer for girls and women, eyebrow shapener.
ತೋರಿಸ್ತೇನೆ ನಾನು. ಈ ಥರ ಇರುತ್ತೆ. ಇದಕ್ಕೆ ಯಾವ ರೀತಿ ಅಂತ ಹೇಳಿದ್ರೆ
ನೋಡಿ ಈ ತರ ಇದೆ. Hair trimmer for girls, face shaving trimmer ಹೇಳ್ಬೋದು, ಅಥವಾ eyebrow shaping threading machine, ladies face shaver.
ಇದಕ್ಕೆ ಚಾರ್ಜರ್ ಕೂಡ ಇದ್ದಿರುತ್ತೆ, ಇದಕ್ಕೆ ಚಾರ್ಜರ್ ಕೂಡ ಇದ್ದಿರುತ್ತೆ.
So unwanted upper lips ಇರ್ಬೋದು, ಚಿನ್ನಲ್ಲಿ ಬಂದಿರುತ್ತೆ.
ಇದಕ್ಕೆ ಇಲ್ಲಿ start ಮಾಡಿದ್ದೀನಿ,
ಸೊ ನೋಡಿ, ಇದಕ್ಕೊಂದು ಬ್ಯಾಟ್ರಿ ಅಂದ್ರೆ ಚಾರ್ಜರ್ ಕೂಡ ಹಾಕುವಂಥದ್ದು, ಚಾರ್ಜ್ ಹೋದಾಗ ಚಾರ್ಜ್ ಹಾಕುವಂಥದ್ದು ಸ್ನೇಹಿತರೆ.
ಕರೆಂಟ್ ಕನೆಕ್ಷನ್ ಕೊಡಬೇಕು ಅಲ್ಲಿ. ಚಾರ್ಜ್ ಆಗುತ್ತೆ. ಯಾವ ರೀತಿ ಆಗುತ್ತೆ ತೋರಿಸ್ತೀನಿ.
ನೋಡಿ ಇಲ್ಲಿ ಗೊತ್ತಾಗುತ್ತೆ ಸೌಂಡ್, ಹೇರ್ ಇದ್ದಾಗ ಯಾವ ತರ ಸೌಂಡ್ ಬರುತ್ತೆ ಅಂತ ನೋಡಿ. Upper lips hair remover. So ಎಲ್ಲಿ ಈ ತರ ಒಂದು ಕೈಗೆ ಕೂಡ ರಿಮೂವ್ ಮಾಡ್ಬೋದು for men and women. And ಇದರ ಕಾಸ್ಟ್ is 195 rupees, ಕೇವಲ 195 ರೂಪಾಯಿ. ಬೇರೆ ಬೇರೆ ಕ್ವಾಲಿಟಿ ಕ್ವಾಂಟಿಟಿ ಇದೆ ಸ್ನೇಹಿತರೆ.
ಓಕೆನಾ?
ಅಂಡ್ ಈ ಪ್ರಾಡಕ್ಟ್ಗೆ ಚಿಕ್ಕ ಬ್ರಷ್ ಕೂಡ ಬರುತ್ತೆ ಸ್ನೇಹಿತರೆ. ನೋಡಿ ಈ ತರ ಒಂದು ಬ್ರಷ್ ಕೂಡ ಬರುತ್ತೆ, ಚಾರ್ಜರ್ ಬರುತ್ತೆ. ಸೊ ಇದಕ್ಕೆ ಚಾರ್ಜ್ ಹೋದಾಗ ಚಾರ್ಜ್ ಮಾಡ್ಕೋಬಹುದು. ಎಸ್, ಈ ಒಂದು ಪ್ರಾಡಕ್ಟ್ ನನಗೆ ಒಳ್ಳೆಯದಿದೆ, ಯೂಸ್ ಇದೆ ಅಂತ.
ಓಕೆನಾ?
ಎಸ್, ಈಗ ನೆಕ್ಸ್ಟ್ ಪ್ರಾಡಕ್ಟ್ ಅಂತ ತೋರಿಸ್ತೇನೆ ಸ್ನೇಹಿತರೆ.
ನೋಡಿ, ಇದನ್ನ ಮೊಬೈಲ್ ಸ್ಟ್ಯಾಂಡ್ ನನಗೆ ಯೋಗ ಕ್ಲಾಸ್ ಮಾಡಲಿಕ್ಕೆ ಅಥವಾ ಯಾರಿಗೆ ಕೂಡ ಯೋಗ ಕ್ಲಾಸ್ ಮಾಡೋರಿಗೆ ಅಂತ ಅಲ್ಲ ಸ್ನೇಹಿತರೆ.
ನೋಡಿ, ಟೇಬಲ್ ಮೇಲಿಟ್ಟು ಫಿಲ್ಮ್ ನೋಡ್ಲಿಕ್ಕೆ ಅಥವಾ ಯಾವುದೇ ರೀತಿ ಅಂದ್ರೆ ಕ್ಲಾಸಸ್ ಎಲ್ಲ ಮಾಡ್ಲಿಕ್ಕೆ, ಆನ್ಲೈನ್ ಕ್ಲಾಸ್ ಮಾಡ್ಲಿಕ್ಕೆ ಕೂಡ ಆಗ್ತದೆ. ಇದು ಎಷ್ಟು ಇದರ ಪ್ರೈಸ್ ಕೇಳಿದ್ರೆ ಜಸ್ಟ್ ಒಂದು 95 ರುಪೀಸ್ ಇದಕ್ಕೆ. ಓಕೆನಾ, ಒಂದು 95 ರುಪೀಸ್ ಅಷ್ಟೇನೆ ಇದಕ್ಕೆ. ಸೊ ಇದರಲ್ಲಿ ಒಂದು mobile phone holder, adjustable, foldable, anti skid, comfortable ಆಗಿ ಇಡ್ಬೋದು, ಟೇಬಲ್ ಮೇಲೆ ಇಡುವಂಥದ್ದು. ಟೇಬಲ್ ಟಾಪ್ ಬ್ಲ್ಯಾಕ್ ಕಲರ್ ತಗೊಂಡೆ, ತುಂಬಾ ಚೆನ್ನಾಗಿದೆ, ನನಗೆ ಯೂಸ್ ಇದೆ ಅಂತ. ಫ್ರೆಂಡ್ಸ್, ನೀವು ಕೂಡ ಇದನ್ನ purchase ಮಾಡ್ಬೋದು, ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಇನ್ನು ಮಾರ್ಕೆಟಲ್ಲೇ ಆದ್ರೆ ಸ್ವಲ್ಪ 100 ಮೇಲೆ ಇರ್ತದೆ ಸ್ನೇಹಿತರೆ. ಇದಕ್ಕೆ ನಾನು ನೋಡಿದ್ದೀನಿ.
ಇನ್ನು
ಓಕೆ, ಅಲ್ಲಿ ಇಲ್ಲಿ ಬನ್ನಿ. ಈಗ ನೆಕ್ಸ್ಟ್ ಪ್ರಾಡಕ್ಟ್ ಒಂದು ಬಂದ್ಬಿಟ್ಟು
ಒಂದು ಸೆಲ್ಫಿ ಸ್ಟಿಕ್ ಕೂಡ ತಗೊಂಡೆ ನಾನು ಸ್ನೇಹಿತರೆ. ಸೆಲ್ಫಿ ಸ್ಟಿಕ್ ಇದೆಲ್ಲ ಟ್ರೈಪೋಡ್ ಆಗ್ಬೋದು ಅಥವಾ
or others case villa or when Bluetooth selfie sticks with remote and LED selfie light ಕೂಡ ಇದೆ ಇದರಲ್ಲಿ. 3 in 1 multi functional selfie sticks, ಎಷ್ಟು ಉದ್ದ ಇದೆ ನೋಡಿ ಇದು. ಹಾಗೆ ಟ್ರೈಪೋಡ್ ಕೂಡ ಆಗುತ್ತೆ, ಮೊನೋಪಾಡ್ ಸ್ಟ್ಯಾಂಡ್ ಅಂಡ್ ಸೆಲ್ಫಿ ತೆಗಿಬೇಕಾದ್ರೆ ಬ್ಲೂಟೂತ್ ಅನ್ನ ಆನ್ ಮಾಡ್ಬೇಕಾಗತ್ತೆ. ಸೊ ಇದೆಲ್ಲ ಹಲವಾರು ಆಪ್ಷನ್ಗಳಿವೆ. ಮೊಬೈಲ್ ಸ್ಟ್ಯಾಂಡ್ ಕೂಡ ಆಗುತ್ತೆ, ಕ್ಲಾಸ್ ಮಾಡುವಂತದ್ದು, So compatible with all phones, Bluetooth selfie sticks. ನೋಡಿ, ಇಲ್ಲಿ ಲೈಟ್ ಕೂಡ ಬರುತ್ತೆ. ಸಪೋಸ್ ಲೈಟ್ ಇಲ್ಲ ಹೇಳಾದ್ರೆ ಸೆಲ್ಫಿ ತೆಗೆಯುವಾಗ ಕತ್ತಲೆ ಬಂದ್ರೆ ಇಲ್ಲಿ ಆ ಥರ ಲೈಟ್ ಹಾಕೋಬಾರ್ದು, ಅಡ್ಜಸ್ಟೇಬಲ್. ಮತ್ತೆ ಇದು ಕ್ಲಾಸ್ ಏನಾದರೂ ಮಾಡುವಾಗ ಫುಲ್ ಟರ್ನ್ ಆಗುತ್ತೆ ಕೂಡ ಇದು, ಓಕೆನಾ? ಸೊ ಅಷ್ಟೇ ಅಲ್ಲ, ಇಲ್ಲಿ ಇದೇ ಥರ ಮೂರು ಟ್ರೈಪೋಡ್ ಕೂಡ ಇಲ್ಲಿ ಮಾಡ್ಬೋದು, ಸ್ಟ್ಯಾಂಡ್ ಕೂಡ ಮಾಡ್ಬೋದು, ನಿಲ್ಲಿಸಬಹುದು. ಇಷ್ಟು ಒಂದು ಟೇಬಲ್ ಮೇಲೆ ಅಥವಾ ನೆಲಕ್ಕೆ ಕೂಡ ನಿಲ್ಲಿಸಿ ಆರಾಮಾಗಿ ನಿಲ್ಲುತ್ತೆ ಇದು. ಇಷ್ಟು ಹೈಟಲ್ಲಿ ನಿಲ್ಲುತ್ತೆ. ಇದರ ಪ್ರೈಸ್ ಒಂದು ಜಾಸ್ತಿ ಏನಲ್ಲ, ಬೇರೆ ಬೇರೆ ಕ್ವಾಲಿಟಿ ಕೂಡ ಇರುತ್ತೆ. ನೋಡಿ, ಇಷ್ಟು ಹೈಟ್ ಮಾಡ್ಬೋದು ಇದಕ್ಕೆ. ಎಸ್, ಇದಕ್ಕೆ ಒಂದು 191 ರುಪೀಸ್ ಇದಕ್ಕೆ ಆಫರ್ ಪ್ರೈಸ್ ಇದೆ, 191 ರುಪೀಸ್. ಈಗ ನೆಕ್ಸ್ಟ್ ಪ್ರಾಡಕ್ಟ್ ಒಂದು ಬಂದ್ಬಿಟ್ಟು ಸ್ನೇಹಿತರೆ, ನಂದಿದು mobile stand or camera stand tripod.
ಆ ದಿನ ನಮ್ಮ ಮನೆಯಲ್ಲಿ Full ಮಳೆ ಬಂತಲ್ಲ, ಮಳೆ ಬಂದಾಗ ಎಲ್ಲ ಹಾಳಾಗೋಯ್ತು, ಟ್ರೈಪೋಡೆಲ್ಲ.
ಎಸ್, ಆ ದಿನ ಮಳೆ ಬಂತಲ್ಲ, ಆಗ ನಮ್ಮ ಮನೆಯಲ್ಲಿ ಎಲ್ಲ ತೆಗೆದು ಬಚಾವ್ ಮಾಡಬೇಕಾಗಿತ್ತು. ಐಟಮ್ಸ್ ಎಲ್ಲ ಮೇಲೆ ಎಲ್ಲ ಮೇಲಿಡಬೇಕಾಗಿತ್ತು. ನೀರು ಬಂತಲ್ಲ ಮಳೆಯಲ್ಲಿ, ತೋರಿಸಿದಲ್ಲ, ಒಂದು ವಿಡಿಯೋ ಮಾಡಿದೆ. ಸೊ ತೆಗೆದಿಡುವಾಗ ಸ್ಟ್ಯಾಂಡ್ ಮುರಿದೋಯ್ತು. ಓಕೆ, ಹಾಗಾಗಿ ನಾನು ಪುನಃ ಒಂದು ಮೊಬೈಲ್ ಸ್ಟ್ಯಾಂಡ್ purchase ಮಾಡಿದೆ. ಇದು ನನಗೆ ಬೇಕೇ ಬೇಕಲ್ಲ, ಟ್ರೈಪೋಡ್ ಇದು. ಸೊ ಒಳ್ಳೆ ಪ್ಯಾಕಿಂಗ್ ಇದೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಪ್ಯಾಕ್ ಕೂಡ ತುಂಬ ಕೇರ್ಫುಲ್ ಆಗಿ ಮಾಡ್ತಾರೆ. ನೋಡಿ ಎಷ್ಟು ಪ್ಯಾಕಿಂಗ್ ಇದೆ ಹೇಳಿದ್ರೆ, ಏನೂ ಆಗಬಾರ್ದು ಅಂತ ಪ್ರಾಡಕ್ಟ್ ಇರ್ಬೋದು.
ನೋಡಿ, ಇನ್ನೂ ಒಂದು ಬಾಕ್ಸ್ ಇದೆ ಇದರಲ್ಲಿ.
ಯಾಕಂದ್ರೆ ಒಂದು ಸ್ವಲ್ಪ ಇದು ಆದ್ರೂ ಕೂಡ ನೋಡಿ ಇದರಲ್ಲಿ ಬರ್ಕೊಂಡಿದೆ
ಇದರಲ್ಲಿ ಬರ್ತಿದ್ದಾರೆ photo study pro 550 tripod ಅಂತೇಳಿ ಬರ್ತಿದ್ದಾರೆ ನೋಡಿ, ಪಿಕ್ಚರ್ ಇದೆ ಇಲ್ಲಿ.
ಫೋಟೋಕಾನ್ ಟ್ರೈಪೋಡ್ ಅಂತೇಳಿ. ಸೊ ಇದು ಒಂದು Photron steady pro 550 tripod with mobile holder and smart phone and camera ಕೂಡ ಇದರಲ್ಲಿ ಮಾಡ್ಬೋದಂತೆ ಸ್ನೇಹಿತರೆ. ಕ್ಯಾಮರಾ ಕೂಡ ಇಟ್ಟು ತೆಗಿಬೋದು, ಫೋಟೋ ಶೂಟ್ ಮಾಡ್ಬೋದು ಅಂತ. ಮ್ಯಾಕ್ಸಿಮಮ್ ಆಪರೇಟಿಂಗ್ ಹೈಟ್ ಎಷ್ಟಿದೆ ಗೊತ್ತಾ? ಇದು 1365 mm and weight is load capacity 2.5 kg ಇದೆ ಇದು.
ಎಷ್ಟು packing ಮಾರ ಇದು
ಫೋಲ್ಡೆಡ್ ಹೈಟ್ ಅಷ್ಟೇ ಇದೆ. ಫೋಲ್ಡ್ ಮಾಡಿದಾಗ 425 mm. ಸೊ ನೋಡಿ ಎಷ್ಟು ಕೇರ್ಫುಲ್ ಆಗಿ ಕವರ್ ಹಾಕಿದ್ದಾರೆ ನೋಡಿ, ಏನೂ ಆಗಬಾರ್ದು ಅಂತಿರ್ಬೋದು. ಇದೊಂದು ಬ್ಲ್ಯಾಕ್ ಕಲರ್ದು ಆ್ಯಂಡ್ ನೋಡಿ ಹೇಗಿದೆ, ಭಾರಿ ಸೇಫ್ಟಿ ಆಗಿದೆ, ಸೇಫ್ಟಿಯಾಗಿ ಕಳಿಸಿದ್ದಾರೆ. ಆ್ಯಂಡ್ ಸ್ಟ್ಯಾಂಡ್ ಕೂಡ ತುಂಬ ಚೆನ್ನಾಗಿದೆ.
ನೋಡಿ.
ನನಗೆ ಇಷ್ಟರೊಳಗೆ ತಗೊಂಡಕ್ಕಿಂತ ಇದು ತುಂಬ ಚೆನ್ನಾಗಿದೆ.
ಹೈಟ್ ಆಗ್ತದೆ ನೋಡುವ.
ಎಷ್ಟು ಹೈಟ್ ಆಗ್ತದೆ ಅಂದರೆ 1365 mm ಅಷ್ಟು ಹೈಟ್ ಆಗ್ತದೆ.
ಎಷ್ಟು ಇದೆ ಸ್ನೇಹಿತರೆ, ನೋಡಿ, ಎಷ್ಟು ಹೈಟ್ ಆಗಿದೆ ಇದು ಟ್ರೈಪಾಡು.
ನನ್ನ ಹೈಟ್ಗಿಂತ ಹೆಚ್ಚಿದೆ, ಒಂದು 5 ಫುಟ್ಗಿಂತನೂ ಜಾಸ್ತಿ ಇದೆ. ಇನ್ನೂ ಕೂಡ ಹೈಟ್ ಮಾಡ್ಬೋದು, ತೋರಿಸ್ತೀನಿ ನಾನು. ಎಸ್, ಇದು ಒಂದು ಮೊಬೈಲಲ್ಲಿ ಇಡ್ಲಿಕ್ಕೆ ಸ್ಕ್ರೂ ಇರ್ತದೆ ಸ್ನೇಹಿತರೆ, ಅಲ್ಲಿ ಅಡ್ಜಸ್ಟ್ ಮಾಡ್ಬೋದು. ಕವರ್ ಅದು ಎಷ್ಟು ಚಿಕ್ಕ ಚಿಕ್ಕ ಐಟಮ್ಗೆ ಕೂಡ ಕವರ್ ಹಾಕಿ ಕಳಿಸಿದ್ದಾರೆ ನೋಡಿ. ಹಾಕಿ ಟರ್ನ್ ಮಾಡುವಲ್ಲಿ ಸ್ಕ್ರೂ ಎಲ್ಲ ಎಲ್ಲ ಅಡ್ಜಸ್ಟೇಬಲ್ ಇರ್ತದೆ ಸ್ನೇಹಿತರೆ, ನೀವು ಜಸ್ಟ್ ಹಾಕಿದ್ರೆ ಆಯ್ತು ಅಷ್ಟೇ. ಅಂಡ್ ಇದರ ಒಂದು ಪ್ರೈಸ್ 536 ಇತ್ತು. ಆಫರ್ ಪ್ರೈಸಲ್ಲಿ ನನಗೆ 470ಗೆ ಸಿಕ್ಕಿದ್ದು.
536 ಇದ್ದಿದ್ದು 470ಗೆ ಸಿಕ್ಕಿದ್ದು. ನೋಡಿ, ಹೀಗೆ ಟರ್ನ್ ಮಾಡಿದರೆ ಈಗ 360 ಆ್ಯಂಗಲಲ್ಲಿ ಕೂಡ ಟರ್ನ್ ಆಗ್ತದೆ. ಇದು 360 ಡಿಗ್ರಿ ಆ್ಯಂಗಲಲ್ಲಿ ಕೂಡ ಟರ್ನ್ ಆಗ್ತದೆ. ಕೆಳಗೆ ಕೂಡ ಫುಲ್ ಡೌನ್ ಮಾಡ್ಬೋದು, ಮೇಲೆ ಮಾಡ್ಬೋದು, ಹೇಗೆ ಬೇಕಾದ್ರೂ ಅಡ್ಜಸ್ಟ್ ಆಗ್ತದೆ. ಇದು ಫೋನ್ ಹಾಕಿ ನಿಮಗೆ ತೋರಿಸ್ತೇನೆ ನಾನೀಗ. ಫೋನ್ ಹಾಕಿದ್ರೆ ಮಾತ್ರ ಗೊತ್ತಾಗುತ್ತೆ, ಅದರ್ವೈಸ್ ಗೊತ್ತಾಗೋಲ್ಲ. ಯಾಕಂದ್ರೆ ಹೊಸ ಯೂಟ್ಯೂಬರ್ಸ್ಗಳಿಗೆ ಇದೆಲ್ಲ ಬೇಕಾಗ್ತದೆ ಸ್ನೇಹಿತರೆ.
ನೋಡಿ, ಈ ಥರ ಹೇಗೆ ಬೇಕಾದರೂ ತೆಗೆದಿಟ್ಕೊಳ್ಳಿ
ಸ್ಟ್ಯಾಂಡ್, ಸೆಲ್ಫಿ ಸ್ಟಿಕ್ ಇರ್ಬೋದು, ಕಿಚನ್ ಅವರಿಗೆ ಯಾವುದಕ್ಕೆ ಇವನ್ ಕಿಚನ್ ಅಲ್ಲಿ ಕುಕಿಂಗ್ ಐಟಮ್ ಮಾಡ್ಲಿಕ್ಕೆ ಇರ್ಬೋದು, ಅಥವಾ ನಿಂತುಕೊಂಡು ಮಾತಾಡ್ಲಿಕ್ಕೆ.
ಮೇಲೆ ಹೀಗೆ
ನೋಡಿ ಎಷ್ಟು ಟರ್ನ್ ಆಗ್ತದೆ, ಯಾವುದಕ್ಕೂ ಕೂಡ ಅಡ್ಜಸ್ಟ್ ಆಗ್ತದೆ. ಮತ್ತೆ ಕೆಳಗೆ ಕೂಡ ಯಾವ ಯಾವ ಹೈಟ್ ಅಲ್ಲಿ ಕೂಡ ಅಡ್ಜಸ್ಟ್ ಆಗ್ತದೆ ನಿಮಗೆ ಗಾರ್ಡನಿಂಗ್ ಮಾಡುವಾಗ.
ನೋಡಿ, ಹೀಗೆ ಕೆಳಗೆ ಫುಡ್ ಇದು ಮಾಡಲಿಕ್ಕೆ ಹೀಗೆ ಕೂಡ ಆಗ್ತದೆ.
ಈಗ ನನಗೆಲ್ಲ ಗಾರ್ಡನಿಂಗ್ ವಿಡಿಯೋ ಮಾಡ್ತೀನಲ್ಲ, ನನಗೆ ಇದಕ್ಕೆಲ್ಲ ಬೇಕೇ ಬೇಕು. ಯಾಕೆ ಅಂದ್ರೆ ಯಾರು ಇದು ಮಾಡ್ಲಿಕ್ಕೆ ಸಿಗೋದಿಲ್ಲ ಸ್ನೇಹಿತರೆ, ಮಗ ಇರ್ಬೋದು, ಯಾರು ನಮಗೆ ಟೈಮಿಗೆ ಸರಿಯಾಗಿ ಸಿಗೋದಿಲ್ಲ.
ಇಲ್ಲಿ ಅಡ್ಜಸ್ಟ್ಮೆಂಟ್ ಇದೆ ಇಲ್ಲಿ
ಸೊ ಈಗ ಇಲ್ಲಿ ಹೈಟ್ ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ ನೋಡಿ. ಇನ್ನೂ ಹೈಟ್ ಆಗ್ತದೆ. ನೋಡಿ ಇಷ್ಟು ಹೈಟ್ ಆಗ್ತದೆ ನಿಮಗೆ ದೂರ ನಿಂತು ತೋರಿಸಿದ್ರೆ ಕಾಣ್ತದೆ. ಸೊ ಇಂಥದ್ದೆಲ್ಲ ಯೂಟ್ಯೂಬರ್ಸ್ಗೆ ಬೇಕೇ ಬೇಕು ಸ್ನೇಹಿತರೆ. ಸೊ ಇದನ್ನು ನಾನು ಮಿಶೋದಲ್ಲಿ purchase ಮಾಡಿದ್ದು. ಈ ಒಂದು ಐಟಮ್ ಕೂಡ ಒಳ್ಳೆಯದೇ ಇದೆ. ನೋಡಿ ಎಷ್ಟು ಹೈಟ್ ಆಯಿತು ಅಂತೇಳಿ ನೋಡಿ. ಈಗ ಕ್ಲಿಯರ್ ಆಗಿ ನಿಮಗೆ ಕಾಣ್ತಾ ಇದೆ ಅಲ್ವಾ? ಸಿ 360 ಡಿಗ್ರಿಲಿ ಕೂಡ ಟರ್ನ್ ಆಗ್ತದೆ ನೋಡಿ. ಕೆಳಗೆ ಮಾಡ್ಬೋದು, ಮೇಲೆ ಮಾಡ್ಬೋದು. ಸೊ ಈ ಒಂದು ಪ್ರಾಡಕ್ಟ್ ಮಾತ್ರ ನನಗೆ ವೆರಿ ಯೂಸ್ಫುಲ್ ಆಯಿತು, ತುಂಬ ಯೂಸ್ಫುಲ್ ಆಯಿತು.
ಸೂಪರ್ ಆಗಿದೆ.
ಸೊ ಗಾರ್ಡನಿಂಗ್ ಮಾಡುವಾಗೆಲ್ಲ ದೂರದಿಂದ ಕೂಡ ತೆಗಿಬೋದು, ಹತ್ತಿರದಿಂದ ಕೂಡ ತೆಗಿಬೋದು, ಎಷ್ಟು ಅಡ್ಜಸ್ಟ್ ಮಾಡ್ಬೋದು, ಒಂದೊಂದು ಸ್ಟೆಪ್ ಕೂಡ ಕಡಿಮೆ ಮಾಡ್ತಾ ಬರ್ಬೋದು ಅಥವಾ ಜಾಸ್ತಿ ಮಾಡ್ತಾ ಬರ್ಬೋದು. ಸೊ ನನ್ನ ಹೈಟಿಗೆ ಇದೆ ನೋಡಿ, 5 ಫೀಟ್ಗಿಂತ ನಾನು 5ಕ್ಕಿಂತ ಜಾಸ್ತಿ ಇದ್ದೀನಿ.
ಓಕೆ, ಇದನ್ನ ಸೈಡ್ ಇಡುವ. ಎಸ್, ಇವಿಷ್ಟು ಎಲೆಕ್ಟ್ರಾನಿಕ್ ಐಟಮ್ ಆಯಿತು ಸ್ನೇಹಿತರೆ.
ಸೊ ಇದನ್ನು ಸೈಡ್ ಇಡುವ. ಈಗ ಬನ್ನಿ ಬೇರೆ ನೋಡುವ.
ಈಗ ನಾನು ಕೆಲವೊಂದು ಬಟ್ಟೆಗಳನ್ನು ತೋರಿಸ್ತೀನಿ, ನಾನು purchase ಮಾಡಿರೋ ಬಟ್ಟೆಗಳನ್ನು. ನಾನು ಸ್ಟಾರ್ಟಿಂಗಲ್ಲಿ ಒಂದು ನೋಡಿದೆ ಅಲ್ವಾ, ನೈಟ್ ವೇರ್, ಅದನ್ನು ಕೂಡ ತೋರಿಸ್ತೀನಿ.
ಎಸ್ ನೋಡಿ, ಇದು red colour night suit for women, night suit for ladies ಕೂಡ ಆಗ್ತದೆ. ಕ್ಲೋವಾ ನೈಟ್ ಸೂಟ್ ಕಾಟನ್ ಇದು, winter night suit for women, for girls, ladies, cotton night suit ಯಾರಿಗೆ ಕೂಡ ಆಗ್ತದೆ. ತುಂಬ ಚೆನ್ನಾಗಿದೆ, ಅಡ್ಜಸ್ಟೇಬಲ್ಲು. ಮತ್ತೆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಬೇರೆ ಬೇರೆ ಸೈಜಲ್ಲಿ ಕೂಡ ಸಿಗುತ್ತೆ. ಇದರ ಒಂದು ಕಾಸ್ಟ್ is 376 ಇತ್ತು, ಬಟ್ ನನಗೆ ಇದು 359 ಅಲ್ಲಿ ಸಿಕ್ತು. ಓಕೆನಾ? ಈಗ ನೆಕ್ಸ್ಟ್ ಒಂದು ಗೌನ್ ತೋರಿಸ್ತೀನಿ. Red colour for women's white dress with flower print and red upper. ನೋಡಿ ಎಷ್ಟು ಚೆನ್ನಾಗಿದೆ. ಅಂಡ್ ಇದು ಒಂದು ಕಾಸ್ಟ್ ಎಷ್ಟು ಇರ್ಬೋದು ಗೆಸ್ ಮಾಡಿ ಸ್ನೇಹಿತರೆ. ಒಂದು ಪಾರ್ಟಿಗೆ ಕೂಡ ಹಾಕ್ಬೋದು. ಇಲ್ಲಿ ರೆಡ್ ಕಲರ್ ಅಪ್ಪರ್ ಇದೆ, ಮತ್ತೆ ದೊಡ್ಡ ದೊಡ್ಡ ಒಂದು ಚಂದ ಫ್ಲವರ್ಸ್ ಇದೆ. ಸ್ಲೀವ್ಸ್ ಹಾಫ್ ಸ್ಲೀವ್ಸ್ ಎಲ್ಲ ಫುಲ್ ಇದೆ, ನಾನು ಹಾಫ್ ಸ್ಲೀವ್ಸ್ ಹಾಕೋದಿಲ್ಲ, ಸೊ ಫುಲ್ ಸ್ಲೀವ್ಸ್ ಇದೆ. ಇದರ ಕಾಸ್ಟ್ ಎಷ್ಟು ಇರ್ಬೋದು ಹೇಳಿ, ಜಸ್ಟ್ ಐಡಿಯಾ. ಎಸ್, ನಾನು ತಗೊಂಡಿದ್ದು 284, ಇದಕ್ಕೆ 267 ಅಲ್ಲಿ ಆಫರ್ ಪ್ರೈಸ್ ಸಿಕ್ಕಿತ್ತು. ಇದು ಕಾಟನ್ ಏನಲ್ಲ, ಇದಕ್ಕೆ ಪಾರ್ಟಿಗೆ ಕೂಡ ಹಾಕ್ಬೋದು, ಅಷ್ಟು ಚೆನ್ನಾಗಿದೆ. ಎಸ್ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಒಂದು ಐಟಮ್ ತಗೊಂಡಿದ್ದೆ. ಸೊ ಇದೊಂದು ಲೆಹೆಂಗಾ, Multi soft orange digital printed tie and dye flared lehenga. ನೋಡಿ, ಇದಕ್ಕೆ ಯಾವ ಕಲರ್ ಟಾಪ್ ಕೂಡ ಮ್ಯಾಚ್ ಆಗುತ್ತೆ. ಪಿಂಕ್ ಇರ್ಬೋದು, ಗ್ರೀನ್ ಇರ್ಬೋದು, ಯೆಲ್ಲೋ ಇರ್ಬೋದು. ಸೊ ಯಾವುದು ಕೂಡ ಮ್ಯಾಚ್ ಆಗುತ್ತೆ. ವೈಟ್ ಕೂಡ ಮ್ಯಾಚ್ ಆಗುತ್ತೆ ಸ್ನೇಹಿತರೆ ಲೆಹೆಂಗಕ್ಕೆ. ಓಕೆನಾ? ಸ್ವಲ್ಪ ಒಂದು ತುಂಬಾ ಚಿಕ್ಕದ ಟಾಪ್ ಬೇಡ, ಸ್ವಲ್ಪ ಉದ್ದ ಇರಬೇಕು. ಆಗ ತುಂಬಾ ಫ್ಯಾನ್ಸಿ, ತುಂಬಾ ಚೆನ್ನಾಗಿ ಕಾಣ್ತದೆ. ಪಾರ್ಟಿಗೆ ಕೂಡ ವೇರ್ ಮಾಡ್ಬೋದು ಇದನ್ನ. ಸೊ ಓಕೆ, ಇದರ ಒಂದು ಕಾಸ್ಟ್ ಎಷ್ಟಿರ್ಬೋದು ಗೆಸ್ ಮಾಡಿ ಸ್ನೇಹಿತರೆ. ಕಮೆಂಟ್ ಮಾಡಿ, ನೀವು ಯಾವುದಾದ್ರೂ ಒಂದು ಕಮೆಂಟ್ ಮಾಡಿ ಹಾಕಿ, ನನಗೆ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ ನೋಡಲಿಕ್ಕೆ. ಸೊ ಇದಕ್ಕೆ ಒಂದು ಪ್ರಾಡಕ್ಟು 454 ಇತ್ತು ಆ್ಯಂಡ್ ಆಫರ್ ಪ್ರೈಸ್ ಬಂದು ನನಗೆ 425ದಲ್ಲಿ ಸಿಕ್ಕಿತ್ತು.
ಕೆಲವೊಂದು ಟೈಮ್ ಆಫರ್ ಪ್ರೈಸ್ ಇದ್ದಿರುತ್ತೆ ಸ್ನೇಹಿತರೆ, ಅದನ್ನ ನೋಡ್ತಾ ತಗೊಂಡ್ರೆ ಆಗ ಕಡಿಮೆದಲ್ಲಿ ಸಿಗುತ್ತೆ.
425ದಲ್ಲಿ. ಓಕೆ,
ಹಾಗಂತ ಕಡಿಮೆದಲ್ಲಿ ಸಿಕ್ಕಿದೆ ಹೇಳಿದ್ದು ಕ್ವಾಲಿಟಿ ಇಲ್ವಾ ಅಂತ ಕೇಳಬೇಡಿ, ಕ್ವಾಲಿಟಿ ಇದೆ. ನೋಡಿ, ಲೆಗ್ಗಿನ್ಸ್ ಎಲ್ಲ ತಗೊಂಡಿದ್ದೇನೆ ನಾನು, 5-6 ಲೆಗ್ಗಿನ್ಸ್ ತಗೊಂಡಿದ್ದೆ, ಕ್ವಾಲಿಟಿ ಇದೆ. ಮತ್ತೆ ರೇಟ್ ಕಡಿಮೆ ಇದೆ ಅಂತ ಕಡಿಮೆ ತಗೋಬೇಡಿ, ಸ್ವಲ್ಪ ಒಳ್ಳೆಯದನ್ನ ತಗೊಳ್ಳಿಕ್ಕೆ ಹೋಗಿ.
ನೋಡಿ, ಈಗ ಒಂದು ಪಲಾಜೋ ಪ್ಯಾಂಟ್ ಕೂಡ ತಗೊಂಡಿದ್ದೆ, ಟ್ರೆಂಡಿ ವುಮೆನ್ ಪಲಾಜೋ ಪ್ಯಾಂಟ್. ಇದಕ್ಕೆ ಟಾಪ್ ಒಂದು ಯಾವುದು ಕೂಡ ಹಾಕ್ಬೋದು, ಯಾವ ಕಲರ್ ಕೂಡ ಹಾಕ್ಬೋದು ಸ್ನೇಹಿತರೆ. ವೈಟ್ ಹಾಕಿದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಪಲಾಜೋ ಪ್ಯಾಂಟ್. ಇದಕ್ಕೆ ಎಷ್ಟಿರ್ಬೋದು ಹೇಳಿ? Just 159 rupees, just 159 rupees ಸ್ನೇಹಿತರೆ. ನೋಡಿ, ಇದು ನೋಡಿ, ವೈಟ್ ಕಲರ್ ಹಾಕ್ಬೋದು ಅಥವಾ ಯೆಲ್ಲೋ ಹಾಕ್ಬೋದು, ರೆಡ್ ಹಾಕ್ಲಿಕ್ಕೆ ಆಗೋಲ್ಲ. ಸೊ ಲೈಟ್ ಕಲರ್ ಹಾಕ್ಬೇಕು. ಇದು ಸ್ವಲ್ಪ ಡಾರ್ಕ್ ಇರೋದ್ರಿಂದ ಲೈಟ್ ಕಲರ್ ಯಾವುದೇ ಕಲರ್ ಹಾಕ್ಬೋದು, ಪಿಂಕ್ ಟಾಪ್ ಹಾಕ್ಬೋದು. ಸೊ ಓಕೆ, ನಾವು ವೈಟ್ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಓಕೆ, ಎನಿವೇಸ್ ಫ್ರೆಂಡ್ಸ್, ನೋಡಿದ್ರಲ್ಲ, ಇನ್ನೂ ಹಲವಾರು ಐಟಮ್ಗಳನ್ನ ನಾನು ತಗೊಂಡಿದ್ದೇನೆ, ಎಲ್ಲವನ್ನು ತೋರಿಸ್ತಾ ಇಲ್ಲ. ಇದಂತೂ ನನಗೆ ಡ್ರೆಸ್ ಬಹಳ ಇಷ್ಟ ಆಗಿದ್ದು. ಓಕೆ ಫ್ರೆಂಡ್ಸ್, ನೀವು ಕೂಡ ಮೀಶೋದಲ್ಲಿ purchase ಮಾಡಿರಬಹುದು, ನಿಮ್ಮ ಅಭಿಪ್ರಾಯವನ್ನ ಕೂಡ ತಿಳಿಸಿ. ಆ್ಯಂಡ್ ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಪ್ರಾಡಕ್ಟ್ ಚೆನ್ನಾಗಿ ಕಾಣ್ಬೋದು. ಒಬ್ಬರು ಮಿಂತ್ರದಲ್ಲಿ, ಒಬ್ಬರಿಗೆ ಫ್ಲಿಪ್ಕಾರ್ಟ್, ಒಬ್ಬರು ಅಮೆಜಾನ್, ಬೇರೆ ಬೇರೆ ಕಂಪನಿಗಳಿರುತ್ತವೆ. ಸೊ ಅವರವರಿಗೆ ಇಷ್ಟ ಆಗುವಂತ ತಗೋಬೋದು. ಬಟ್ ನನಗೆ ಮೀಶೋದಲ್ಲಿ ಹೇಗೆ ಕೇಳಿದ್ರೆ ಓಕೆ, ನೋ ಪ್ರಾಬ್ಲಮ್. ಇಷ್ಟು ಐಟಮನ್ನು ನಾನು ಸುಮಾರು ಐಟಮನ್ನು ತಗೊಂಡಿದ್ದೇನೆ ಅಂತ ಆಲ್ರೆಡಿ ಹೇಳಿದೆ. ಸೊ ಎಸ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಯಿತು? ನಾನು ನನ್ನ ಚಾನಲ್ದಲ್ಲಿ ಬೇರೆ ಬೇರೆ ರೀತಿಯ ಕಂಟೆಂಟ್ ಇಟ್ಕೊಂಡು ಬರ್ತೇನೆ ಸ್ನೇಹಿತರೆ. ನೀವು ಕೂಡ ನನ್ನ ವಿಡಿಯೋವನ್ನು ನೋಡ್ತಾ ಇರಿ. ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವರಿಗೆ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ಯಾವತ್ತೂ ಇರಲಿ ಅಂತ ಹೇಳ್ತಾ, ಆಲ್ರೆಡಿ ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ ನನಗೆ, thank you, thanks for watching. And ಮುಂದೆ ಕೂಡ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನಂತೂ ಇನ್ನೂ ಕೂಡ ಇದರಲ್ಲಿ ಇನ್ನೂ ಹಲವಾರು ಐಟಮನ್ನು purchase ಮಾಡಿದ್ದೇನೆ. ಸ್ಯಾರಿ ಬ್ಲೌಸ್ ಕೂಡ ಮಾಡಿದ್ದೀನಿ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ತೋರಿಸ್ತೇನೆ. And thank you friends, thanks for watching. ಮತ್ತೊಮ್ಮೆ ಮಗದೊಮ್ಮೆ ಕೊನೆಯದಾಗಿ ಏನು ಹೇಳುವ, ಹ್ಯಾಪಿ ಆಗಿರಿ ಆ್ಯಂಡ್ ಹೆಲ್ದಿ ಆಗಿರಿ. ಎಲ್ಲವೂ ನಿಮ್ಮ ಕೈಯಲ್ಲಿ, ಬೇರೆ ಯಾರು ಬರೋದಿಲ್ಲ ಸ್ನೇಹಿತರೆ. ನಿಮ್ಮ ಹ್ಯಾಪಿ ನಿಮ್ಮ ಕೈಯಲ್ಲಿ. ಎಸ್, thank you, ನಮಸ್ಕಾರ.